ನಮಸ್ಕಾರ, welcome back to my YouTube channel Usha Kannada vlogs. So ಇವತ್ತು ಇವತ್ತು ಯಾವರೇ ಹ್ಞೂ ಗುರುವಾರ.
ಗುರುವಾರ.
ನಿನ್ನೆ ನಾವು ಮದಗ್ ಮಾಸೂರಿಗೆ ಹೋಗಿದ್ವಿ. ಅದು ಒಂದು ಶಾರ್ಟ್ ವ್ಲಾಗ್ನ ನಿಮಗೆ ಅಪ್ಲೋಡ್ ಮಾಡ್ತೀನಿ. ಹಾಗಾಗಿ ಏನು
ಮದಗ್ ಮೊಸರು ಅಂದೆ.
ಮದಗ್ ಮಾಸೂರು ನಾನೇನಂದೆ?
ನೀನು ಹಂಗ ಅಂದೆ.
ಹ್ಞೂ, ಮದಗ್ ಮಾಸೂರಿಗೆ ಹೋಗಿದ್ವಿ, ಅಲ್ಲಿ ಹೋಗಿದ್ವಿ. ಅದು ಒಂದು ಶಾರ್ಟ್ ವ್ಲಾಗ್ನ ಹಂಗೆ ಆ ಕಡೆ ವೆದರ್ ಹೇಗಿದೆ.
ಮಸೂರ ಏನು ಮದಗ್ ಮಸೂರ ಅದು?
ಮದಗ್ ಮಾಸೂರ
ಮಸೂರ ಅಂತ ಮತ್ತೆ.
ಅಲ್ಲಿ ಅದರದ್ದು ಕೆರೆ ಹೆಸರು ಮದಗ್, ಮದಗದ ಕೆರೆ ಅಂತಾರೆ.
ಹ್ಞೂ, ಹೋಗೋಣ. ಹ್ಞೂ.
ಅಲ್ಲಿ ಹೋಗಿದ್ವಿ. ಅದೆಲ್ಲ ವ್ಲಾಗ್ನ ಅಪ್ಲೋಡ್ ಮಾಡ್ತೀನಿ. ಇದು ಗುರುವಾರದ ವ್ಲಾಗು ಶುಕ್ರವಾರ ಬರುತ್ತೆ ಆ್ಯಂಡ್ ಅದ್ರದ್ದು ಗುರುವಾರ ಇವತ್ತು ಬರುತ್ತೆ ಗುರುವಾರ. ಹಾಗಾಗಿ ಈ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಆ್ಯಂಡ್ ಶೇರ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you. ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಆ್ಯಂಡ್ ನಾನು ಇವಾಗ ವಾಕ್ ಹೋಗ್ತಿದ್ದೀನಿ. ವಾಕ್ ಹೋಗಿ ಬಂದು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಇವಾಗ ವಾಕ್ ಮುಗಿಸ್ಕೊಂಡು ಮನೆಗೆ ಬಂದು ಮತ್ತೆ ನಾವು ಆಲ್ರೆಡಿ ಒಂಬತ್ತು ಗಂಟೆಗೆ ಬಂದಿದ್ದೀನಿ. ಆದರೆ ನಿನ್ನೆ ವ್ಲಾಗ್ನ ಎಡಿಟ್ ಮಾಡಿದ್ದೆ, ಅದು ಸ್ವಲ್ಪ ಏನೋ ಇದಾಗಿತ್ತು. ಹಾಗಾಗಿ ಮತ್ತೆ ಅದನ್ನು ಮತ್ತೆ ಎಡಿಟ್ ಮಾಡಿಕೊಂಡೆ, ಮತ್ತೆ ಅರ್ಧ ಗಂಟೆ ಹೋಯ್ತು ಅದಕ್ಕೆ ಇವಾಗ. ಸೊ ನಮ್ಮ ಎಫರ್ಟ್ ಇದೆ, ನಿಮ್ಮ ಒಂದು ಪ್ರೀತಿ ಬೇಕು ಅಂತ ಹೇಳಿ ಹೇಳ್ತಿದ್ದೀನಿ. ಒಂದು ಸ್ವಲ್ಪ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅದನ್ನು ಮಿಸ್ ಮಾಡಬೇಡಿ ಅಂತ ಹೇಳ್ತಾ ಇವಾಗ ವ್ಲಾಗ್ನ ಎಡಿಟ್ ಮಾಡಿ ಹಾಕಿದ್ದೀನಿ. ನಿನ್ನೆ ನಿನ್ನೆ ವ್ಲಾಗ್ ಮೊನ್ನೆ ವ್ಲಾಗ್ನ ಹಾಕಿದ್ದೀನಿ. ಯಾಕಂದರೆ ನಾನು ನಿನ್ನೆ ಸ್ವಲ್ಪ ಬ್ಯುಸಿ ಇದ್ದೆ. ನನಗೂ ತುಂಬ ಶೀತ, ಹೆವಿ ಶೀತ, ಮಳೆಯಲ್ಲೇ ಅಡ್ಡಾಡೋದು ಇದೇ ಆಗೋ ಇದೇ ಇದೇ ಆಗೋಯಿತು. ಆ್ಯಂಡ್ ಮದಗ್ ಮಾಸೂರು ಮಾತ್ರ ತುಂಬ ಚೆನ್ನಾಗಿದೆ. ನಾವು ಚಿಕ್ಕ ಚಿಕ್ಕಂದು ನಾವು ತುಂಬ ಸಣ್ಣವರಿದ್ದಾಗ ಹೋಗಿದ್ದಲ್ಲಿ, ನಾವು ಪಿಕ್ನಿಕ್ ಅಂತ ಕರ್ಕೊಂಡೋಗಿದ್ದು ನಮ್ಮೂರಿಗೆ ಹತ್ತಿರ ಅಂತ ಹೇಳಿ. ಒಂಥರ ಇಲ್ಲಿ ನಮ್ಮ ಊರಲ್ಲಿ ಆ ಥರ ಒಂಥರ ಮಲೆನಾಡು ಥರ ಪ್ಲೇಸ್ ಸ್ವಲ್ಪ ಕಡಿಮೆ. ಅದೊಂಥರ ಚಿಕ್ಕಮಂಗ್ಳೂರಿಗೆ ಹೋದ ತ ಹೋದಂಗೆ ಫೀಲ್ ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ. ನೀವು ಯಾರಾದ್ರೂ ಅಲ್ಲಿ ಹತ್ತಿರದವರಿದ್ದರೆ ಹೋಗಿ ಬನ್ನಿ, ತುಂಬ ಚೆನ್ನಾಗಿದೆ ಮಾಸೂರು ಕೆರೆ ಮಾತ್ರ. ನನಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ನಾವು ಹೋದಾಗ ಅದು ನಮ್ಮ ನನ್ನ ಲಕ್ಷ್ಯದಲ್ಲಿದ್ದಿದ್ದೇ ಬೇರೆ ಥರ ಇತ್ತು, ಬಟ್ ಇವಾಗ ನಾನು ನೋಡ್ಕೊಂಬಂದಿದ್ದೆ ಬೇರೆ ಥರ ಇದೆ. ತುಂಬ ಚೆನ್ನಾಗಿದೆ, ನೋಡ್ಕೊಂಡು ಬನ್ನಿ. ಸೊ ಇವತ್ತು ಪೂಜೆ ಮಾಡಬೇಕು. ಇವತ್ತು ಅಮಾವಾಸ್ಯೆ, ಅಮಾವಾಸ್ಯೆ ಪೂಜೆ ಮಾಡಬೇಕು. ಆದರೆ ನಾಲ್ಕು ಗಂಟೆ ಮೇಲೆ ಮಾಡ್ತೀನಿ. ಸ್ವಲ್ಪ ನಾನು ಕೆಲಸ ಇದ್ದಾವೆ, ಎಲ್ಲ ಮುಗಿಸ್ಕೊಂಡು ಆ್ಯಂಡ್ ವೀಡಿಯೋ ಎಲ್ಲ ಎಡಿಟ್ ಮಾಡಿ ಹಾಕೋ ಅಷ್ಟ್ರಲ್ಲಿ ಲೇಟ್ ಆಯಿತು. ಇಷ್ಟೊತ್ತಲ್ಲಿ ಏನು ಪೂಜೆ ಮಾಡೋದು, ಆಮೇಲೆ ಇನ್ನೂ ಕೆಲಸ ಮುಗಿಸ್ಕೊಂಡು ಮಾಡಬೇಕು. ಹಾಗಾಗಿ ನಾಲ್ಕು ಗಂಟೆ ಹಿಂಗೆ ಸ್ನಾನ ಮಾಡ್ಕೊಂಡು ಪೂಜೆ ಮಾಡ್ತೀನಿ. ಹೂನು ಅರಳಿದೆ, ನೋಡೋಣ. ಆದರೆ ಇವಾಗಲೇ ಮಾಡ್ತೀನಿ, ಇಲ್ಲಾಂದರೆ ನಾಲ್ಕು ಗಂಟೆ ಮೇಲೆ ಮಾಡ್ತೀನಿ. ಸೊ ಫಸ್ಟ್ ಇವಾಗ ನಾಷ್ಟ ಮಾಡಬೇಕು, ಫುಲ್ ಹೊಟ್ಟೆ ಹಶ್ವಾಗಿದೆ. ಫಸ್ಟ್ ನಾ ನಾಷ್ಟ ಮಾಡಿ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಎಲ್ಲ ಕೆಲಸ ಮುಗಿಸ್ಕೊಂಡು ಇವಾಗ ಕೂತ್ಕೊಂಡಿದ್ದೀನಿ. ನಮ್ಮ ಮಮ್ಮಿಗೆ ಅವಲಕ್ಕಿ ತರಕ್ಕೆ ಹೇಳಿದ್ದೀನಿ, ಅವಲಕ್ಕಿ ತರ್ತಾರೆ. ಇವಾಗ ಅವಲಕ್ಕಿ ಮಾಡಿಕೊಂಡು ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸ್ವಲ್ಪ ಕೆಲಸ ಇದೆ ಮನೇಲಿ, ದೇವ್ರ ಪೂಜೆ ಮಾಡಿಲ್ಲ ಇನ್ನು, ಸ್ನಾನ ಮಾಡಿ ದೇವ್ರ ಪೂಜೆ ಮಾಡಬೇಕು. ಆಮೇಲೆ ನಾಲ್ಕು ಗಂಟೆಗೆ ರೇಷನ್ ಅಂಗಡಿಗೆ ಹೋಗೋದಿದೆ, ರೇಷನ್ ತರೋಕ್ಕೆ ಅಲ್ಲಿ ಹೋಗಬೇಕು.
ಆಮೇಲೆ ನಾನು ಸ್ವಲ್ಪ ಮಾರ್ಕೆಟಿಗೆ ಹೋಗಬೇಕು, ಇವತ್ತು ಹೆವಿ ಬ್ಯುಸಿ ಇದ್ದೀವಿ, ನೋಡೋಣ. ಸೊ ಟ್ರೈಪೋಡ್ ಬುಕ್ ಮಾಡಿದ್ದೆ. ಅಂದರೆ ಸದ್ಯದ ಮಟ್ಟಿಗೆ ನನಗೆ ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಯಾವುದು ಚೆನ್ನಾಗಿರುತ್ತೆ ಅದನ್ನು. ನಾನು ಹೋದ ಸತಿ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗಲೂ ಒಂದು ಸಣ್ಣ ಟ್ರೈಪೋಡ್ನ ಆರ್ಡ್ರ್ ಮಾಡಿದ್ದೆ. ಆದರೆ ಆದರೆ ಅದು ನಮ್ಮ ಹಾಳಾಗೋಯ್ತದು, ವೇಸ್ಟ್ ಆಯಿತು. ನನಗೆ ಯೂಟ್ಯೂಬ್ ವ್ಯೂಸ್ ಬರದೇ ಇದ್ದಿದ್ದಕ್ಕೆ ಸ್ವಲ್ಪ ಬೇಜಾರು ಮಾಡಿಕೊಂಡು ನಾನು ಬಿಟ್ಬಿಟ್ಟೆ, ವ್ಲಾಗ್ ಎಲ್ಲ ಮಾಡೋದೇ ಬಿಟ್ಬಿಟ್ಟೆ. ಹಾಗಾಗಿ ಅದು ಯೂಸು ಆಗಲಿಲ್ಲ, ಏನೂ ಆಗಲಿಲ್ಲ. ಇದು ಅದಾದಮೇಲೆ ನಮ್ಮ ಅಮ್ಮ ಬಂದರು, ಅವ್ರಿಗೆ ಟೀ ಮಾಡಿಕೊಡ್ತಿದ್ವಿ. ಯಾಕೋ ಸ್ಮೆಲ್ ತುಂಬ ಇತ್ತು ರೆಗ್ಯುಲೇಟರ್ದು, ಗ್ಯಾಸ್ದು ತುಂಬ ಸ್ಮೆಲ್ ಇತ್ತು. ಹಾಗಾಗಿ ಅದನ್ನು ಟೀನ ಆಫ್ ಮಾಡಿ ಈ ಕಡೆ ಬಟ್ಟೆ ಮಡ್ಚೋಣ ಅಂತ ಬಂದ್ವಿ. ಬಟ್ಟೆದೇನಪ್ಪ ಅಂದರೆ ಕತೆ ಏನಾಗಿದೆ ಅಂದರೆ, ಬಟ್ಟೆನೂ ಒಣಗೇ ಇಲ್ಲ ಅವು. ಅಂದರೆ ತುಂಬ ಬಟ್ಟೆ ಒಗ್ದಾಕಿರೋದ್ರಿಂದ ಒಣಗಿಲ್ಲ. ಹಾಗಾಗಿ ಕೆಲವೊಂದಷ್ಟು ಒಣಗಿರೋ ಬಟ್ಟೆನೆಲ್ಲ ತೊಗೊಂಡು ಒಣಗದೇ ಇರೋದೆಲ್ಲನೂ ಮತ್ತೆ ಸಪ್ ಸಪ್ರೇಟಾಗಿ ಸ್ವಲ್ಪ ಫ್ರೀಯಾಗಿ ಹಾಕಿದೆ. ಸೊ ವ್ಲಾಗ್ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದೆ. ಅವಲಕ್ಕಿ ಮಾಡೋಣ ಅಂತ ಅಂದ್ಕೊಂಡ್ರೆ ಸಿಲಿಂಡ್ರ್ ಯಾಕೋ ಸ್ಮೆಲ್ ಬರ್ತಿತ್ತು. ಈಗ ಆಲ್ರೆಡಿ ತ್ರೀ ಇಲ್ಲ ಟೂ ಡೇಸಿಂದನೂ ನನಗೆ ಸ್ಮೆಲ್ ಅನಿಸ್ತಿತ್ತು. ಇವ್ರು ನಿನ್ನೆ ನಾನು ಹೇಳಿದ್ದಕ್ಕೆ ಇಲ್ಲ ಅಂದರು, ಬಟ್ ಇವತ್ತು ತುಂಬ ಸ್ಮೆಲ್ ಇತ್ತದು ಮನೆ ಒಳಗೆಲ್ಲ. ಯಾಕೆ ಬೇಕಪ್ಪ ಅಂಥೇಳಿ ಸಿಲಿಂಡ್ರ್ ತರ್ಸೋಕೆ ಅಣ್ಣ ಬಂದಿದ್ರಲ್ಲ, ಸಿಲಿಂಡ್ರ್ ಅಣ್ಣ ಬಂದಿದ್ದರು, ಅವ್ರ ಹತ್ರನೇ ಕೇಳಿದ್ವಿ. ಅವರು ರೆಗ್ಯುಲೇಟರ್ ಹೋಗಿದೆ ಅಂತ ಹೇಳಿದ್ರು. ಹಾಗಾಗಿ ನಮ್ಮ ಮಮ್ಮಿ ಪಾಪ ಇವಾಗ ಚೇಂಜ್ ಮಾಡಿಸ್ಕೊಂಬರೋಣ ಅಂತ ಅವ್ರು ಹೋಗಿದ್ದಾರೆ. ನಾವು ಅವಲಕ್ಕಿ ಮಾಡೋಕ್ಕೆ ಅವಲ್ ನೋಡ್ಬೋದು, ಎಲ್ಲನೂ ರೆಡಿ ರೆಡಿ ಮಾಡ್ಕೊತಿದ್ದೆ ಮತ್ತು ಅದು ಅಲ್ಲಲ್ಲಿಗೆ ಬಿಟ್ಟಿದ್ವಿ. ಆಮೇಲೆ ನಂದು ಟ್ರೈಪೋಡ್ ಬಂದಿದೆ. ಟ್ರೈಪೋಡು ತುಂಬ ಹೆಲ್ಪ್ ಆಗುತ್ತೆ ನಿಜವಾಗ್ಲೂ. ನಾವು ಚಿಕ್ಕದಾಗೆ ಸ್ಟಾರ್ಟ್ ಸಣ್ಣದೇ ತೊಗೊಂಡ್ರೂ ಪರವಾಗಿಲ್ಲ, ಯಾಕಂದರೆ ವೀಡಿಯೋಸು ನಾವು ಹಿಂಗೆ ಇಟ್ ಇಷ್ಟೇ ಡಿಸ್ಟೆನ್ಸಲ್ಲಿ ಮಾಡೋಕ್ಕಾಗಲ್ಲ. ಇವಾಗ ನೋಡಿ ಈ ಥರ ಇಟ್ಕೊಂಡು ವೀಡಿಯೋಸ್ ಎಲ್ಲ ಮಾಡ್ಬೋದು. ಈ ಟ್ರೈಪೋಡ್ ಬಗ್ಗೆ ಏನಾದರೂ ನಿಮಗೆ ಲಿಂಕ್ ಬೇಕಿದ್ದರೆ ನನ್ನ ಯೂಟ್ಯೂಬಲ್ಲಿ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಬೇಕಂದರೆ ನೀವು ಕೂಡ ಬೈ ಮಾಡ್ಬೋದು. ಆ್ಯಂಡ್ ನಮ್ಮ ಮಮ್ಮಿ ಶೇಂಗಾ ಸುಲಿಯೋಕ್ಕೆ ಹೇಳೋಗಿದ್ದಾರೆ. ಊಟಕ್ಕೆ ನಿನ್ನೆ ರಾತ್ರಿ ಮಾಡಿದ್ದೇ ಇದೆ, ಅದನ್ನೇ ಊಟ ಮಾಡ್ಬೇಕೀಗ ಸಿಲಿಂಡ್ರ್ ತರೋ ತನಕ. ಆಮೇಲೆ ಬೇಕಿದ್ರೆ ಅವಲಕ್ಕಿ ಮಾಡ್ಕೊಂಡು ತಿಂದ್ರೆ ಆಯಿತು ಅಷ್ಟೇ. ಯಾರ್ಯಾರಿಗೆ ಯಾಕೆ ಏನಾಯ್ತು ಊಟ ಮಾಡ್ಬೇಕಾ?
ಯಾಕೋ ಅಂತ ಹ್ಞೂ ಹಂಗಲ್ಲ.
ಮತ್ತು ಆಗಲ್ಲ ಏನೋ ಹೇಳಕತ್ತಿದ್ದಲ್ಲ ನಾನು, ಆಗಲ್ಲ ಏನೋ ವೀಡಿಯೋ ಮಾಡಕತ್ತಿದ್ದೆ, ಏನೋ ಮರ್ತಾ ಬಿಟ್ಟೆ.
ಏನು?
ಟ್ರೈಪೋಡ್ ಬಗ್ಗೆ ಟ್ರೈಪೋಡ್ ಬಗ್ಗೆ ಏನಾದರೂ ನಿಮಗೆ ಲಿಂಕ್ ಬೇಕಂದರೆ ಕಮೆಂಟ್ ಮಾಡಿ. ಆ್ಯಂಡ್ ಇದ್ರ ಬಗ್ಗೆ ಇದನ್ನು ಫಸ್ಟು ಟ್ರೈಪೋಡ್ನ ನಿಮಗೆ ತೋರಿಸ್ತೀನಿ ನೋಡಿ, ನಿಮ್ಗೆ ಇಷ್ಟ ಆದರೆ ನೀವು ತೊಗೊಳ್ಳಿ. ಚೀಪ್ ಆ್ಯಂಡ್ ಬೆಸ್ಟ್ ತುಂಬ ಚೆನ್ನಾಗಿದೆ. ನಿಮಗೆ ಸದ್ಯ ಅಂದರೆ ನಾವು ಸ್ಟಾರ್ಟಿಂಗ್ ವ್ಲಾಗ್ ವ್ಲಾಗಿಂಗ್ ಸ್ಟಾರ್ಟ್ ಮಾಡಿದಾಗ ಕಡಿಮೆ ಬಜೆಟ್ದೇ ತೊಗೊಳ್ಳೋದು ಒಳ್ಳೆಯದು. ಯಾಕಂದರೆ ಸುಮಾರು ಇದೆ, ಮೂರು ಸಾವಿರ ಎರಡು ಸಾವಿರದೆಲ್ಲ ಇದೆ. ಅಷ್ಟೊಂದೆಲ್ಲ ತಗೊಳ್ಳೋ ಅವಶ್ಯಕತೆ ಏನಿಲ್ಲ. ನಮ್ಮ ಲೆಕ್ಕಕ್ಕೆ ಏನು ಬೇಕೋ ಅದನ್ನು ನಾವು ತೊಗೊಂಡ್ರೆ ಸಾಕು ಅಂತ ನನ್ನ ಅಭಿಪ್ರಾಯ. ಇದು ತುಂಬ ಚೆನ್ನಾಗಿದೆ, ಇದ್ರ ಲಿಂಕ್ ಹಾಕ್ತೀನಿ, ಬೇಕಂದರೆ ತೊಗೊಳ್ಳಿ.
ನಮ್ಮಮ್ಮ ಹೋಗಿ ತೊಗೊಂಡು ಬಂದು ಹಚ್ಕೊಟ್ರು. ಅವರು ನಮಗೆ ಮಧ್ಯಾಹ್ನ ನಿನ್ನೆ ನೈಟ್ ಮಾಡಿದ್ದು ಇತ್ತು, ಹಾಗಾಗಿ ನಾವು ಅದನ್ನೇ ಊಟ ಮಾಡಿದ್ವಿ. ಅವ್ರಿಗೆ ಪಾಪ ಹೊಟ್ಟೆ ಹಸ್ಕೊಂಡು ಬಂದಿದ್ದರು. ಹಾಗಾಗಿ ಸ್ವಲ್ಪ ರೈಸ್ ಕಿಟ್ಟೆ ಆ್ಯಂಡ್ ಅಡುಗೆನ ಶುರು ಮಾಡಿಕೊಂಡೆ. ಸೊ ಅಡುಗೆ ಸ್ಟಾರ್ಟ್ ಮಾಡಿಕೊಂಡೆ. ಫಸ್ಟು ಹುರುಳಿಕಾಳು ಪಲ್ಯ ಮಾಡಿಕೊಂಡೆ. ಅದು ಮೊನ್ನೆ ರೆಸಿಪಿ ವಿಡಿಯೋದಲ್ಲಿ ತೋರಿಸಿದ್ದೀನಿ, ಹಾಗಾಗಿ ಅದನ್ನೇನು ತೋರಿಸೋದಿಲ್ಲ. ಫಸ್ಟು ಪಲ್ಯ ಮಾಡಿಕೊಂಡೆ. ನಮ್ಮಮ್ಮ ಮೊನ್ನೆನೇ ಹುರುಳಿಕಾಳನ್ನ ಅದು ಮೊಳಕೆ ಕಟ್ಟಿದ್ರು, ಹಾಗಾಗಿ ಇವತ್ತು ಮೊಳಕೆ ಆಗಿದ್ದು ತುಂಬ ಚೆನ್ನಾಗಿತ್ತು ಪಲ್ಯ. ಇನ್ನೇನಪ್ಪ, ಕಾಳನ್ನ ಕ್ಲೀನಾಗಿ ತೊಳೆದು ಪ್ರತಿ ತುಂಬ ತೊಳೆದು ಆಮೇಲೆ ಅದನ್ನು ಇದನ್ನು ಮಾಡಬೇಕು. ಇಲ್ಲಾಂದರೆ ಬರೀ ಕಲ್ಲೇ ಸಿಗ್ತವೆ, ಅಷ್ಟು ಕಲ್ಲು ಮಿಕ್ಸ್ ಆಗಿಬಿಟ್ಟಿರುತ್ತೆ ಅದರಲ್ಲಿ. ಆಮೇಲೆ ಒಂದು ಕಡೆ ಅಲ್ಲಿ ನಿಮ್ಮ ವಿಡಿಯೋ ಲಕ್ಷ್ಯದಲ್ಲಿ ರೊಟ್ಟಿ ಇಲ್ಲ, ಅದು ಜಿಗಿಟ್ಗಿಟ್ಕೊಂಡಿರೋದು ಹಿಟ್ಟೆಲ್ಲ ಚೆಲ್ಬಿಡ್ತು. ಮತ್ತು ಮತ್ತು ರೊಟ್ಟಿ ಎಲ್ಲ ಒಂದು ಹನ್ನೆರಡು ರೊಟ್ಟಿ ಏನೋ ಆಗಿತ್ತು, ಹನ್ನೆರಡು ಹದಿಮೂರು ರೊಟ್ಟಿ ಆಗಿತ್ತಷ್ಟೇ, ಜಾಸ್ತಿ ಏನು ಮಾಡಿರಲಿಲ್ಲ. ನಮ್ಮ ಮನೇಲಿ ಬಿಸಿ ಜಾಸ್ತಿ ಬಿಸಿ ರೊಟ್ಟಿನೇ ಜಾಸ್ತಿ ತಿನ್ನೋದ್ರಿಂದ ಆವಾಗಿಂದ ಆವಾಗೇ ಮಾಡ್ಕೊಳ್ಳೋದು ಜಾಸ್ತಿ ನಾವು. ಹಾಗಾಗಿ ಮ ಹುರುಳಿಕಾಳು ಪಲ್ಯ ಮತ್ತು ರೊಟ್ಟಿ ಮಾಡಿಕೊಂಡೆ. ಈ ಅಡುಗೆ ಮನೇಲಿದ್ದರೆ ಅದು ಎಷ್ಟು ಕೆಲಸ ಹೆಂಗೆ ಹೆಂಗೆ ಉದ್ಭವ ಆಗುತ್ತೋ ಗೊತ್ತಿಲ್ಲ. ಯಾರಿಗಾದ್ರೂ ಈ ಥರ ಆಗಿದೆ ಅಂತ ಕಮೆಂಟ್ ಮಾಡಿ. ನಾವು ಬೆಳಗ್ಗೆನೋ ಎಷ್ಟು ಕೆಲಸ ಮಾಡಿದ್ರು ಅಲ್ಲಿ ಅಡುಗೆ ಮನೇಲಿ ಇನ್ನೂ ಇದ್ದಷ್ಟು ಕೆಲಸ ಜಾಸ್ತಿ ಆಗುತ್ತೆ ಹೊರತು ಕಡಿಮೆ ಆಗಲ್ಲ. ನಾನು ಹಬ್ಬಕ್ಕೆ ಪ್ರತಿಯೊಂದನ್ನು ಕ್ಲೀನ್ ಮಾಡಿದೆ, ಮನೆ ಕ್ಲೀನ್ ಮಾಡಿದೆ, ಹಾಸಿಗೆ ಕ್ಲೀನ್ ಮಾಡಿದೆ, ಅಡುಗೆ ಮನೆ ಕ್ಲೀನ್ ಮಾಡಿ ಎಲ್ಲ ಆಗಿತ್ತು. ಬಟ್ ಫ್ರಿಡ್ಜ್ ಒಂದು ತೊಳೆದಿರಲಿಲ್ಲ, ಹಾಗಾಗಿ ಫ್ರಿಡ್ಜ್ ಒಂದು ಒರೆಸ್ಕೊಂಬಿಡೋಣ ಅಂತ ಅಂದ್ಕೊಂಡೆ. ಆಮೇಲೆ ನಾನು ಕ್ಲಾಸಿಗೆ ಹೋಗ್ಬೇಕಿತ್ತು ಮತ್ತು ಈ ವಾರಂದ ವಾರ ಬರೀ ಹಬ್ಬಗಳಿರೋದ್ರಿಂದ ಸೋಮವಾರದಿಂದ ಹೋದ್ರಾಯ್ತು ಅಂದ್ಕೊಂಡು ಇದು ಒಂದು ಉಳಿಸಿದ್ದೀನಲ್ವ, ಇದು ಒಂದು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದು ಫಸ್ಟ್ ಅದೆಲ್ಲ ಒಳಗಡೆ ಇರೋದೆಲ್ಲ ಹೊರಗಡೆ ಇಟ್ಟು ತರಕಾರಿನೆಲ್ಲ ಫಸ್ಟ್ ಹೊರಗಡೆ ಇಟ್ಕೊಂಡು ಆಮೇಲೆ ಅವು ಏನೇನು ಸಾಮಾನು ಇರುತ್ತಲ್ಲ ಅವನ್ನೆಲ್ಲ ಕ್ಲೀನಾಗಿ ನಾನು ಅಡುಗೆ ಮನೇಲೇ ಇಟ್ಬಿಟ್ಟೆ. ಅದು ಸುಮ್ಮನೆ ಗ್ಲಾಸ್ ಎಲ್ಲ ಇರುತ್ತಲ್ವ, ಒಡೆದ್ರೆ ಸುಮ್ಮನೆ ನಾನು ಬೈಸ್ಕೋಬೇಕಾಗುತ್ತೆ ಅಂತ ಹೇಳಿ ಆ ಅಡುಗೆ ಮನೇಲಿ ಇಟ್ಟೆ. ಯಾಕಂದರೆ ಅಡುಗೆ ಮನೆ ಎಲ್ಲ ಫಸ್ಟೇ ಕ್ಲೀನ್ ಮಾಡ್ಕೊಂಡಿರೋದ್ರಿಂದ ಅಡುಗೆ ಮನೆಯಲ್ಲೂ ಏನೂ ಸಾಮಾನು ಇರಲಿಲ್ಲ, ಅಲ್ಲೇ ಇಟ್ಕೊಂಡು ಕ್ಲೀನಾಗಿ ಸಿಂಕಲ್ಲೇ ತೊಳೆದ್ರಾಯ್ತು ಅಂತ ಇಟ್ಕೊಂಡೆ. ನಮ್ಮ ಫ್ರಿಡ್ಜಲ್ಲಿ ಸ್ವಲ್ಪ ಹಾಲು ಸ್ವಲ್ಪ ಚೆಲ್ಲಿದ್ರಿಂದ ಅಲ್ಲೇ ತುಂಬ ಗಲೀಜಿದ್ದಿದ್ದು ಬಿಟ್ಟರೆ ಅದು ಬಿಟ್ಟರೆ ಏನು ಅಷ್ಟೊಂದು ಗಲೀಜು ಏನಾಗಿರಲಿಲ್ಲ. ಕ್ಲೀನಾಗಿ ಒಂದು ಸ್ಪನ್ ಬಟ್ಟೆಯಲ್ಲಿ ವಿಮ್ ಹಾಕ್ಕೊಂಡು ಕ್ಲೀನಾಗಿ ತಿಕ್ಕೊಂಡೆ ಎಲ್ಲ ಕಡೆ. ಆಮೇಲೆ ಒಂದು ಸ್ಪನ್ ಥರ ಬಟ್ಟೆನೇ ಅದನ್ನು ಕೂಡ ಅದರಲ್ಲೇ ಎಲ್ಲ ಒರೆಸ್ಕೊಂಡು ಮತ್ತು ಇದನ್ನು ತೊಳೆದಿರೋದೆಲ್ಲನೂ ಒರೆಸ್ಕೊಂಡು ಅದರಲ್ಲಿ ತರಕಾರಿ ಎಲ್ಲ ಕ್ಲೀನಾಗಿಟ್ಟು ಹಾಕಿ ಅದನ್ನು ಫ್ರಿಡ್ಜ್ ತೊಳೆದು ಮುಗಿಸ್ದೆ. ಸೊ ನನಗೆ ಸ್ವಲ್ಪ ಕೆಲಸ ಇರೋದ್ರಿಂದ ಸಾಯಂಕಾಲ ಪೂಜೆ ಮಾಡಿಕೊಂಡೆ. ಪೂಜೆ ಆದರೂ ಅಷ್ಟೇ ತುಂಬ ಹೂ ಚೆನ್ನಾಗಿ ಅರಳಿದ್ವು. ಅದರಲ್ಲಿ ನನಗೆ ಪಿಂಕ್ ಹೂ ತುಂಬ ಇಷ್ಟ. ಸೊ ಹೂ ತುಂಬ ಚೆನ್ನಾಗಿ ಅರಳಿದ್ವು ಎಲ್ಲನೂ. ನಾನು ಸಿಂಪಲಾಗಿ ಪೂಜೆ ಮಾಡಿಕೊಂಡು ದೇವರಿಗೆ ದೀಪ ಗೀಪ ಹಚ್ಚಿ ಊದಿನ ಕಡ್ಡಿ ಬೆಳಗಿ ನಿನ್ನೆ ಕರ್ಪೂರ ತರಿಸ್ಕೊಂಡೆ ನಮ್ಮ ಮಮ್ಮಿ ಹತ್ರ. ನನಗೇನೋ ಒಂಥರ ಸಮಾಧಾನ.
ನಮ್ಮ ಅಕ್ಕನ ಮಗಳು ಕರ್ಕೊಂಡು ಅವಳು ಅವ್ರ ಫ್ರೆಂಡ್ ಮನೆ ಹೋಗ್ತೀನಿ ಅಂದ್ಲು. ಅವಳನ್ನ ಅಲ್ಲಿಗೆ ಬಿಟ್ಟು ನಾನು ಮತ್ತು ರಂಜಿತಾ ಸ್ವಲ್ಪ ಮಾರ್ಕೆಟಿಗೆ ಹೋಗಿದ್ವಿ. ರಂಜಿತಾ ಏನೋ ಸ್ವಲ್ಪ ತೊಗೊಳೋದಿತ್ತು, ಹಾಗಾಗಿ ಬೆಳಗ್ಗೆನೇ ಹೇಳಿದ್ಲವಳು ಹೋಗೋಣ ಅಕ್ಕ ಅಂತ. ಹಂಗಾಗಿ ಸಾಯಂಕಾಲ ಫ್ರೀ ಮಾಡಿಕೊಂಡು ಅಲ್ಲಿಗೆ ಹೋದ್ವಿ. ಗಣೇಶರು
ತಗೋ ನಿನ್ ಛತ್ರಿ.
Thank you. ನೀನು ತಮಾಷೆ ಮಾಡಿದ್ದು, ತಮಾಷೆನ ತಮಾಷೆ ಥರ ತಗೋ.
ಬೇಡ ಬೇಡ, ನಿನ್ ತಮಾಷೆನೂ ಬೇಡ, ನಿನ್ ಛತ್ರಿನೂ ಬೇಡ, ಹೋಗು.
ಹೇಯ್,
ನೀ ಸಮಾಧಾನ ಅಲ್ಲ. ಎದುರುಗಡೆ ಮನೆಯವಳು.
thank you so much, thank you so much.
Okay.
ಸರಿ, ಹಂಗಂದ್ರೆ ನಡಿ, ಗುಡ್ ಬೈ, ನಡಿ ಅಲ್ಲಿಂದ.
ನೋ ಹೇ, ಹೋಗ. Tata, bye bye, see you, bye.
ಹಿಂಗಾಗದು ತಡಿ.
ತಾನ ಹೋಗಂದಿತ್ತಾನೆ.
ಅಲ್ಲಿಂದ ಕಾಳಮ್ಮ ದೇವಿ ಟೆಂಪಲ್ಗೆ ಹೋಗಿ ಕೈ ಮುಗಿದು ತುಂಬ ದಿನ ಆಗಿತ್ತು, ಹತ್ತತ್ರ ಒನ್ ಇಯರ್ ಆಯ್ತು ಅನ್ಸುತ್ತೆ ನಾವು ಕಾಳಮ್ಮ ದೇವಿ ಟೆಂಪಲ್ಗೆ ಹೋಗಿದ್ದು. ಆ್ಯಂಡ್ ನಾವು ಹೋಗ್ಬೇಕಂತ ಅಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಅದೇ ರೂಟಲ್ಲಿ ಹೋದ್ವಲ್ಲ, ಹಾಗಾಗಿ ಹೋಗಿ ಬಂದ್ವಿ. ಅದಾದಮೇಲೆ ಸ್ವಲ್ಪ ಎ ಟಿ ಎಮ್ಗೆ ಹೋಗಿ ಅಲ್ಲಿ ಎಳ್ನೀರು ಕುಡಿದು ಮತ್ತು ಮನೆಗೆ ಬಂದು ನಮ್ಮ ನಾನು ಹುರುಳಿಕಾಳು ಪಲ್ಯ ರೊಟ್ಟಿ ಮಾಡಿದ್ದೆ. ನಮ್ಮ ನಮ್ಮ ಮನೇಲಿ ಅವರು ಮತ್ತೆ ಅನ್ನ ಸಾಂಬಾರು ಮಾಡ್ಕೊಂಡಿದ್ದಾರೆ. ವಾಕ್ ವಾಕ್ ಹೋಗೋಣ ಅಂದ್ಕೊಂಡಿದ್ದೀನಿ. ಒಂದು ಅರ್ಧ ಗಂಟೆ ಊಟ ಆಯಿತು, ಒಂದು ಅರ್ಧ ಗಂಟೆನಾದರೂ ಮಾಡೋಣ. ರಾತ್ರಿ ಒಳ್ಳೆ ವೆದರ್ ಇದೆ. ಸ್ವಲ್ಪ ವಿಡಿಯೋ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಆ್ಯಂಡ್ ಶೇರ್ ಕಮೆಂಟ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ, ಬಾಯ್.